ಹೋಗಲ್ಲ. ಏನೇ ಬಿರುಗಾಳಿ ಬರ್ಲಿ, ಏನೇ ತುಫಾನ್ ಬರ್ಲಿ, ಸುನಾಮಿ ಬರ್ಲಿ, ಕೊರೋನಾ ಬರ್ಲಿ, ಭಯ ಇಲ್ಲ. ಹೇಳ್ರಿ, ಭಯ ಇಲ್ಲ. ನನ್ನ ಕರ್ತನು ನನ್ನೊಂದಿಗಿದ್ದಾನೆ, ನನ್ನ ಇಮ್ಮಾನುವೇಲ್ ನನ್ನೊಂದಿಗಿದ್ದಾನೆ. ಎಲ್ಲ ದಿವಸ, ಎಲ್ಲ ದಿವಸ ನನ್ನ ಸಂಗಡ ಇರುವಂತ ದೇವರು. ತಾಯಿ ಗರ್ಭದಲ್ಲಿ ನಿಮ್ಮನ್ನು ಆರಿಸ್ಕೊಂಡಿಲ್ಲ. ಏನಂತಾರೆ ಎಲ್ಲರೂ? ತಾಯಿ ಗರ್ಭದಲ್ಲಿ ಪಿಂಡವಾಗಿರುವಾಗಲೇ ನಿನ್ನ ಕಣ್ಣುಗಳು ನಾನು ನೋಡ್ದು ಅಂತ ಪ್ರಾರ್ಥನೆ ಮಾಡ್ತಾರೆ. ಆದ್ರೆ ದೇವರು ಹೇಳ್ತಾರೆ, ಅದಕ್ಕಿಂತ ಹೆಚ್ಚಾಗಿ ಜಗತ್ತು ಉತ್ಪತ್ತಿ ಆಗೋದಕ್ಕೆ ಮುಂಚೆನೆ ಕ್ರಿಸ್ತನಲ್ಲಿ ನಾನು ನಿನ್ನನ್ನು ಆರಿಸಿಕೊಂಡಿದ್ದೇನೆ. ಹಲ್ಲೆಲೂಯಾ. ಭೂಮಿ ಆಕಾಶಗಳೇ ಉಂಟಾಗಿರ್ಲಿಲ್ಲ, ಸೂರ್ಯ ಚಂದ್ರ ನಕ್ಷತ್ರಗಳೇ ಇರ್ಲಿಲ್ಲ, ಆಗಲೇ ನಿನ್ನನ್ನ ದೇವರು ನೋಡಿ ಇವತ್ತು ಒಂದು ದಿನ ನಾಗಮಂಗಲ ಶಿಕಾರಿಪುರದಲ್ಲಿ ಕೂತ್ಕೊಂಡು ಆರಾಧನೆ ಮಾಡ್ತಾರೆ, ದೇವರ ವಾಕ್ಯ ಕೇಳ್ತಾರೆ ಅಂತ ಆಗಲೇ ನೋಡಿದಂತ ದೇವರು ಅಷ್ಟು ಉನ್ನತವಾದ ದೇವರು. ಹಲ್ಲೆಲೂಯಾ. ಈಗ ನೋಡಿಲ್ರಿ, ಗರ್ಭದಲ್ಲಿದ್ದಾಗ ನೋಡಿಲ್ಲ. ಎಫೆಸ 1:3 ಬರ್ದಿಟ್ಕೊಡ್ರಿ, ಹೋಗಿ ಓದ್ರಿ. ಎಫೆಸ ಬರೆದ ಪತ್ರಿಕೆ 1:3 ಹೇಳ್ತಾರೆ ಏನಂತೆ? ಕ್ರಿಸ್ತ ಯೇಸುನಲ್ಲಿ ಜಗತ್ತು ಉತ್ಪತ್ತಿ ಆಗೋದಕ್ಕಿಂತ ಮುಂಚೆನೆ ಕ್ರಿಸ್ತನಲ್ಲಿ ನಿಮ್ಮನ್ನ ಆರಿಸಿಕೊಂಡೆನು. ಈಗ.